ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಗಣೇಶಾಯ ನಮಃ. ಇವತ್ತಿನ ರಾಶಿ ಭವಿಷ್ಯ ಮೇಷದಿಂದ ಮೀನ ರಾಶಿಯವರೆಗಿನ ಹೇಗಿದೆ ಅಂತ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಇವತ್ತು ಯಾರ್ಯಾರು ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರಾ, ಯಾರ್ಯಾರು ಇವತ್ತು ಹುಟ್ಟಿದ ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರಾ, ಅವರಿಗೆಲ್ಲರಿಗೂ ಶುಭಾಶಯವನ್ನು ತಿಳಿಸುತ್ತಾ ಅವರಿಗೆಲ್ಲರಿಗೂ ಆ ಗಣೇಶ ಆಯುಷ್ಯ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ರಾಶಿ ಭವಿಷ್ಯವನ್ನು ತಿಳಿಯೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯ ಜನರಿಗೆ ಇಂದು ಪ್ರತಿಕೂಲ ಮತ್ತು ಒಳ್ಳೆಯ ಫಲಪ್ರದವಾದ ದಿನ ಆಗಲಿದೆ. ಹಣಕ್ಕೆ ಸಂಬಂಧಿಸಿದ ಅಥವಾ ಇತರ ದೊಡ್ಡ ಯೋಜನೆಗಳನ್ನು ಇಂದು ಎಚ್ಚರಿಕೆಯಿಂದ ನೀವು ಮಾಡಬೇಕು. ನಷ್ಟದ ಹೆಚ್ಚಿನ ಸಾಧ್ಯತೆ ಇದೆ. ಹೂಡಿಕೆ ಅಥವಾ ಇತರ ವಹಿವಾಟುಗಳಿಗಾಗಿ ನೀವು ಇಂದು ನಂಬುವ ವ್ಯಕ್ತಿ ಅಂತಿಮವಾಗಿ ನಿಮಗೆ ದ್ರೋಹ ಮಾಡುತ್ತಾರೆ. ಅವರು ನಿಮ್ಮ ಹತ್ತಿರದ ಜನರೇ ಆಗಿರುತ್ತಾರೆ. ಜನರು ತಮ್ಮ ಹಿತಾಸಕ್ತಿಗಳನ್ನು ಪೂರೈಸಲು ನಿಮ್ಮೊಂದಿಗೆ ತುಂಬ ಸಿಹಿಯಾಗಿ ಹಾಗೂ ಒಂಥರ ಹತ್ತಿರದ ಒಂದು ಮನೋಭಾವದಿಂದ ವರ್ತಿಸುತ್ತಾರೆ. ಅವರನ್ನು ಆತುರದಿಂದ ಅಥವಾ ಬೇಗ ಬೇಗನೆ ಯಾರ ಮಾತಿಗೂ ಒಳಗಾಗಿ ಅವರನ್ನು ನಂಬಬೇಡಿ. ಇಲ್ಲದಿದ್ದರೆ ನಿಮ್ಮ ಮನಸ್ಸು ಮುಂದೆ ಇದರಿಂದ ದುಃಖದಲ್ಲಿ ಮುಳುಗುವಂಥ ಸಾಧ್ಯತೆ ಇದೆ. ಕೆಲಸದ ಪ್ರದೇಶದಲ್ಲಿನ ವಹಿವಾಟುಗಳಲ್ಲಿ ಒಂಥರ ನಿಖರವಾದ ಗುರಿಯನ್ನು ಅಥವಾ ಒಂಥರ ನಿಖರವಾದ ಸ್ಪಷ್ಟತೆಯನ್ನು ಇಟ್ಟುಕೊಳ್ಳುವುದು ನಿಮಗೆ ಅವಶ್ಯಕ. ಹಣದ ಬಗ್ಗೆ ಯಾರೊಂದಿಗಾದರೂ ಚರ್ಚೆ ಆಗಬಹುದು. ಖರ್ಚು ಅಥವಾ ನಷ್ಟವು ಹಣದ ಆದಾಯಕ್ಕಿಂತ ನಿಮಗೆ ಇವತ್ತು ಹೆಚ್ಚಾಗಿರುತ್ತದೆ. ಯಾವುದೇ ಅನಾವಶ್ಯಕ ಖರ್ಚುಗಳು ನಿಮಗೆ ಹೆಚ್ಚಾಗಿ ಕಾಡುವಂಥ ಬಾಧ್ಯತೆ ಇದೆ. ಆದ್ದರಿಂದ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಗೃಹಸ್ಥ ಜೀವನದಲ್ಲಿ ಯಾವುದೋ ಒಂದು ರೂಪದಲ್ಲಿ ನಷ್ಟದಿಂದ ಸಮಸ್ಯೆಗಳು ದ್ವಿಗುಣಗೊಳ್ಳುತ್ತವೆ. ಅಂದರೆ ನಿಮಗೆ ಕುಟುಂಬದಲ್ಲಿ ಸಮಸ್ಯೆಗಳು ಇವತ್ತು ತಲೆದಿರುವಂಥ ಸಾಧ್ಯತೆ ಇವೆ. ಆದ್ದರಿಂದ ಮಾತಿನ ಮೇಲೆ ಸ್ವಲ್ಪ ಹಿಡಿತ ಇದ್ದರೆ ಒಳ್ಳೆಯದು. ಮತ್ತು ಇವತ್ತು ಆರೋಗ್ಯ ಕೂಡ ಸ್ವಲ್ಪ ಕಳೆಗುಂದುವುದು ಇಲ್ಲಿ ನಿಮ್ಮ ಭವಿಷ್ಯದಲ್ಲಿ ಕಾಣ್ತಾ ಇದೆ. ಆದ್ದರಿಂದ ನೀವು ಸ್ವಲ್ಪ ಹೊರಗಿನ ತಿಂಡಿ ತಿನಿಸು ಪದಾರ್ಥಗಳು ಅಥವಾ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥ ಯಾವುದೇ ಕಾರ್ಯಕ್ಷಮಣೆ ಇವತ್ತು ಬೇಡ. ಇವತ್ತು ನಿಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದರೆ ಒಳ್ಳೆಯದು. ಇವತ್ತು ಗಣೇಶನಿಗೆ ಪುಷ್ಪವನ್ನು ಅರ್ಪಿಸಿ, ಆದ್ದರಿಂದ ನಿಮ್ಮ ದಿನ ಸ್ವಲ್ಪ ಉತ್ತಮವಾಗಿ ಇರಿಸಬಹುದು. ಆದರೆ ನಿಮಗೆ ಒಂಥರ ಇವತ್ತು ಅಶುಭ ದಿನ ಅಂತಲೇ ಹೇಳಬಹುದು. ರಾತ್ರಿಯ ನಂತರ ಅಂದರೆ 8 ಗಂಟೆಯ ಮೇಲೆ ನಿಮಗೆ ಶುಭ ದಿನವಾಗಲಿದೆ. ಬೆಳಗಿನಿಂದ ರಾತ್ರಿಯವರೆಗೆ ಒಂಥರ ನಿಮಗೆ ಅಶುಭ ದಿನ. ಇನ್ನು ಮುಂದಿನ ರಾಶಿ ಬಂದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇಂದು ನಡವಳಿಕೆಯು ನಿಯಂತ್ರಣದಲ್ಲಿ ಇರುವುದಿಲ್ಲ. ನಿಮ್ಮ ನಿಯಂತ್ರಣ ತಪ್ಪಿ ಇರುತ್ತದೆ. ನೀವು ಬೇರೆಯವರೊಂದಿಗೆ ಜಗಳ ಅಥವಾ ಸಂವಹನದಲ್ಲಿ ಪಾಲ್ಗೊಳ್ಳಬಹುದು. ಇದು ಬೇಡವಾದ ವಿಷಯ ಆಗಿದೆ. ನೀವು ಎಲ್ಲರ ಮಾತನ್ನು ಕೇಳುತ್ತೀರ, ಆದರೆ ನಿಮ್ಮ ಮನಸ್ಸನ್ನು ಮಾತ್ರ ನೀವು ಅನುಸರಿಸುತ್ತೀರಿ. ಇದು ನಿಜವಾದ ಒಂದು ಸತ್ಯ ಕೂಡ. ನೀವು ಯಾರ ಮಾತನ್ನು ಕೇಳದೆ ನಿಮ್ಮ ಮನಸ್ಸನ್ನು ಮಾತ್ರ ಅನುಸರಿಸ್ತಾ ಇದ್ದರೆ ನಿಮಗೆ ಯಾವುದೇ ತೊಂದರೆಯನ್ನು ಕೇಳಬೇಡಿ.
ನೀವು ಎಲ್ಲರ ಮಾತನ್ನು ಕೇಳಬಹುದು, ಆದರೆ ಮನಸ್ಸಿನ ಮಾತನ್ನು ನೀವು ಮುಂದುವರಿಸಿ. ಆದರೆ ನೀವು ಇಂದು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ನೀವು ಬೇಗ ಅಥವಾ ಸ್ವಲ್ಪ ಸಮಯದ ನಂತರ ಯಶಸ್ಸನ್ನು ಪಡೆಯುತ್ತೀರಿ. ಅಂದರೆ ಉದ್ದ ಆಗುವುದಿಲ್ಲ, ಸಮಯದ ಉದ್ದ ಆಗುವುದಿಲ್ಲ. ನೀವು ಸ್ವಲ್ಪ ಒಂದು 2-3 ದಿನದಲ್ಲಿ ಅದರ ಪರಿಣಾಮವನ್ನು ಪಡೆಯಬಹುದು. ಆದರೆ ಅಸಭ್ಯ ವರ್ತನೆಯು ಮನೆಯಲ್ಲಿ ಶಾಂತಿಯನ್ನು ತರಬಹುದು. ಅಂದರೆ ನಿಮ್ಮ ಅಸಭ್ಯ ವರ್ತನೆಯು ಮನೆಯಲ್ಲಿ ಯಾವುದೇ ಶಾಂತಿ ಇರುವಂಥ ಸ್ಥಳದಲ್ಲಿ ಭಂಗವನ್ನು ತರುವಂಥ ಸಾಧ್ಯತೆ ಇದೆ. ಅಂದರೆ ಅಶಾಂತಿಯನ್ನು ನಿಮ್ಮ ವರ್ತನೆ ಇವತ್ತು ನಿಮ್ಮ ಮನೆಯಲ್ಲಿ ಉಂಟು ಮಾಡುತ್ತದೆ. ಹೆಚ್ಚಾಗಿ ನಿಮ್ಮ ಮಕ್ಕಳ ಜೊತೆ ಇವತ್ತು ನಿಮಗೆ ಜಗಳ ಆಗುವಂಥ ಸಾಧ್ಯತೆ ಇದೆ. ದೇಶೀಯ ಅಗತ್ಯಗಳನ್ನು ಸಮಯಕ್ಕೆ ಸರಿಯಾಗಿ ಪೂರೈಸಲಾಗುತ್ತದೆ ಎಂಬುದನ್ನು ಇವತ್ತು ನೀವು ಸ್ವಲ್ಪ ಮನಸ್ಸಿನಲ್ಲಿ ಇಟ್ಟರೆ ಒಳ್ಳೆಯದು. ಕಾರ್ಯಕ್ಷೇತ್ರದಲ್ಲಿ ಏರಿಳಿತಗಳು ಕಂಡುಬರುವುದು. ಅಧಿಕ ಪೈಪೋಟಿಯಿಂದ ಲಾಭ ಕಡಿಮೆಯಾಗುವುದು. ಆದರೂ ಹಣದ ಆಗಮನದಿಂದ ಅಗತ್ಯಕ್ಕೆ ತಕ್ಕಂತೆ ಖರ್ಚು ಮಾಡುವಿರಿ. ಭವಿಷ್ಯಕ್ಕೆ ನಿಮಗೆ ಹಣ ಬೇಕಾಗುತ್ತದೆ. ನೀವು ಯಾರೊಬ್ಬರಿಂದ ಹಣವನ್ನು ಉದಾರಿ ಅಥವಾ ಸಾಲವಾಗಿ ಪಡೆಯಲು ನಿರ್ಧರಿಸಿದರೆ ಇಂದು ಅದನ್ನು ಬಿಟ್ಟುಬಿಡಿ. ಯಾವುದೇ ಕಾರಣಕ್ಕೂ ಇವತ್ತು ಸಾಲ ಅಥವಾ ಏನು ಹಣವನ್ನು ಎರವಲು ಪಡೆಯೋದು ಒಳ್ಳೆಯದಲ್ಲ. ನೀವು ಇವತ್ತು ನಿರಾಶೆಗೊಳ್ಳುವಿರಿ, ಅದರಿಂದ ನೀವು ಅವಮಾನಕ್ಕೆ ಒಳಗಾಗಬಹುದು. ಇಂದು ನಿಮ್ಮ ಏನು ಹತ್ತಿರದ ಸ್ನೇಹ ಸಂಬಂಧಿಗಳಿಂದಲೇ ನೀವು ಶತ್ರುತ್ವಗಳ ಒಂದು ಎಚ್ಚರಿಕೆಯ ಗಂಟೆಯನ್ನು ಪಡೆಯಬಹುದು. ಅವರು ನಿಮ್ಮ ಮುಖದ ಮೇಲೆ ಅಥವಾ ನಿಮ್ಮ ಜೊತೆ ಸಿಹಿಯಾಗಿ ಮಾತನಾಡುತ್ತಾ ಹಿಂದಿನಿಂದ ನಿಮ್ಮ ಬೆನ್ನ ಹಿಂದಿನಿಂದ ಮಾತನಾಡಿ ಮೋಸ ಮಾಡ್ತಾರೆ. ನಿಮ್ಮ ಸ್ವಂತ ತಪ್ಪಿನಿಂದಾಗಿ ಇಂದು ಆರೋಗ್ಯದ ವಿಷಯದಲ್ಲಿ ಮೃದುವಾದ ಏನು ದಿನ ಆಗಿರುತ್ತದೆ. ಇವತ್ತು ಶಿವನಿಗೆ ಪೂಜೆಯನ್ನು ಮಾಡಿದರೆ, ಕೈಯನ್ನು ಮುಗಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇಂದು ಕಷ್ಟಪಟ್ಟು ಕೆಲಸ ಮಾಡುವ ದಿನ ಆಗಿರುತ್ತದೆ. ಆರಂಭದಲ್ಲಿ ನೀವು ಸ್ವಲ್ಪ ಆಲಸ್ಯವನ್ನು ತೋರಿಸ್ತೀರಿ, ಆದರೆ ಶೀಘ್ರದಲ್ಲಿ ನೀವು ಕೆಲಸದ ಕಾರಣದಿಂದ ಕಾರ್ಯನಿರತರಾಗುತ್ತೀರಿ. ಮಧ್ಯಾಹ್ನ ವಿಶ್ರಾಂತಿ ಪಡೆಯಲು ಕೂಡ ನಿಮಗೆ ಇವತ್ತು ಸಮಯ ಸಿಗೋದಿಲ್ಲ. ಆಫೀಸ್ನಲ್ಲಿ ಕೂಡ ಸಿಕ್ಕಾಪಟ್ಟೆ ಕೆಲಸ ಇವತ್ತು ನಿಮಗೆ ಇರುತ್ತದೆ. ಇಂದು ದೈನಂದಿನ ಆದಾಯದ ಜೊತೆಗೆ ಹಳೆಯ ವ್ಯವಹಾರಗಳು ಅಥವಾ ಸಾಲದ ಹಣವನ್ನು ಪಡೆಯುವ ಸಾಧ್ಯತೆ ಇದೆ. ಇದಕ್ಕಾಗಿ ಸ್ವಲ್ಪ ಹೆಚ್ಚು ಪ್ರಯತ್ನವನ್ನು ನೀವು ಮಾಡಬೇಕಾಗುತ್ತದೆ. ಕಾರ್ಯಕ್ಷೇತ್ರದಲ್ಲಿ ಅಥವಾ ಆಫೀಸಿನಲ್ಲಿ ಅಥವಾ ನೀವು ಕೆಲಸ ಮಾಡುವ ಯಾವುದೇ ಸ್ಥಳದಲ್ಲಿ ಯಾವ ಕೆಲಸ ಮಾಡಿದರೂ ನೀವು ಇವತ್ತು ಕ್ಷಣಾರ್ಧದಲ್ಲಿ ಕೆಲಸ ಸಿಗುತ್ತದೆ. ಸಾಲ ಪಡೆಯುವ ಪರವಾಗಿ ನಿಮ್ಮ ಇರುವುದಿಲ್ಲ. ಅಂದರೆ ಸಾಲ ಪಡೆಯುವುದು ಇವತ್ತು ಬೇಡ. ಇನ್ನು ನಿಮ್ಮ ಮನಸ್ಥಿತಿಯನ್ನು ಪರಿಗಣಿಸಿ ಅದನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಅಂದರೆ ಸಾಲ ಪಡೆದರೆ ನಿಮಗೆ ಒಂಥರ ಮೋಸ ಆಗುವಂಥ ಚಾನ್ಸಸ್ ಇದೆ. ಕುಟುಂಬ ಸದಸ್ಯರಿಗಿಂತ ಹೊರಗಿನವರೊಂದಿಗೆ ಸಂಜೆಯ ಸಮಯವನ್ನು ಮನರಂಜನೆಯನ್ನು ಕಳೆಯಲು ನೀವು ಇಷ್ಟಪಡುತ್ತೀರಿ. ಕುಟುಂಬದಲ್ಲಿ ಯಾರಾದರೂ ಅಥವಾ ಇನ್ನೊಬ್ಬರೊಂದಿಗೆ ಅಸಮಾಧಾನ ನಿಮಗೆ ಇವತ್ತು ಇರುತ್ತದೆ, ಆದರೆ ಅದು ಸ್ವಲ್ಪ ಸಮಯದವರೆಗೆ ಮಾತ್ರ. ಇವತ್ತು ನಿಮಗೆ ಭುಜ ಅಥವಾ ಬೆನ್ನು ನೋವಿನ ತೊಂದರೆಗೆ ನೀವು ಒಳಗಾಗುವಂಥ ಸಾಧ್ಯತೆ ಇದೆ. ಇವತ್ತು ಶ್ರೀ ಚಾಮುಂಡೇಶ್ವರಿ ದೇವಿಗೆ ಕೈ ಮುಗಿಯಿರಿ ಅಥವಾ ಪೂಜೆ ಮಾಡಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಇಂದು ದಾನದ ಮನೋಭಾವವು ಮೇಲುಗೈ ನಿಮ್ಮನ್ನು ಸಾಧಿಸಲು ಅನುವು ಮಾಡಿಕೊಡುತ್ತದೆ. ಆಧ್ಯಾತ್ಮಿಕತೆಯಲ್ಲಿ ನಿಮಗೆ ಆಸಕ್ತಿ ಇರುತ್ತದೆ, ಆದರೆ ಸ್ವರತಂತ್ರಗಳಲ್ಲಿ ಹೆಚ್ಚು ನಂಬಿಕೆ ನಿಮಗೆ ಇರುತ್ತದೆ. ಅಂದರೆ ನಿಮ್ಮ ಮಾತಿನ ಭರದಲ್ಲಿ ನಿಮಗೆ ನಂಬಿಕೆ ಇರುತ್ತದೆ. ದಿನದ ಕೆಲವು ಭಾಗಗಳನ್ನು ಇವುಗಳಲ್ಲಿ ನೀವು ಖರ್ಚು ಮಾಡಬಹುದು. ಆದರೆ ಹಣ ಇವತ್ತು ನಿಮ್ಮ ಕೈಯಿಂದ ಪೋಲಾಗುವಂಥ ಮತ್ತು ಖರ್ಚಾಗುವಂಥ ಸಾಧ್ಯತೆ ಇದೆ. ನೀವು ಇವತ್ತು ಮಾನಸಿಕ ಶಾಂತಿಯನ್ನು ಪಡೆಯುವುದಿಲ್ಲ. ಕೆಲಸ ವ್ಯವಹಾರದಲ್ಲಿ ನಿರೀಕ್ಷೆಗಿಂತ ಸ್ವಲ್ಪ ಲಾಭ ಕಡಿಮೆ ಖಂಡಿತ ನಿಮಗೆ ದೊರೆಯುತ್ತದೆ. ಅಲ್ಪಾವಧಿಯ ನಂತರ ಹಣದ ಒಳಹರಿವು ಸೀಮಿತ ಪ್ರಮಾಣದಲ್ಲಿ ಮುಂದುವರಿದರೆ ಮನಸ್ಸಿಗೆ ನೆಮ್ಮದಿ. ಇಂದು ಪರಿಚಯಸ್ಥರ ನೆರವಿನಿಂದ ಮುಂದೆ ಒಂದಿಷ್ಟು ದೊಡ್ಡ ಲಾಭ ನಿಗದಿಯಾದರೆ ಮನಸ್ಸು ನಿಮ್ಮದು ಖುಷಿಯಾಗಿರುತ್ತದೆ. ಮಧ್ಯಾಹ್ನದ ನಂತರ ಕೆಲಸದಲ್ಲಿ ಮನಸ್ಸು ನಿಮಗೆ ಕಡಿಮೆ ಇರುತ್ತದೆ. ದೂರದ ಪ್ರವಾಸಗಳನ್ನು ನೀವು ಸ್ನೇಹಿತರ ಜೊತೆ ಯೋಚನೆ ಮಾಡಬಹುದು. ಮನೆ ಕೆಲಸದಲ್ಲಿ ಮನಸ್ಸಿಲ್ಲ. ಪ್ರಮುಖ ಕೆಲಸಗಳು ಸಹ ನಿಮ್ಮದು ಇವತ್ತು ತಡವಾಗಿ ನೀವು ಮಾಡುತ್ತೀರಿ ಅಥವಾ ಆಗದೇನೆ ಇರಬಹುದು. ತಿನ್ನಲು ಮತ್ತು ಕುಡಿಯಲು ಯಾವುದೇ ಸಂಯಮ ನಿಮಗೆ ಇರೋದಿಲ್ಲ. ನಂತರ ಹೊಟ್ಟೆಯಲ್ಲಿನ ಸಮಸ್ಯೆಗಳು ನಿಮಗೆ ಇವತ್ತು ಕಾಡುವಂಥ ಚಾನ್ಸಸ್ ಇದೆ. ಇವತ್ತು ನೀವು ನಾಗರ ಹಾವಿಗೆ ಅಥವಾ ನಾಗದೇವತೆಗೆ ಪೂಜೆ ಮಾಡಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತು ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ದಿನವಿಡೀ ನಿಮ್ಮನ್ನು ತೊಂದರೆಗೆ ಇರಿಸುತ್ತವೆ ಮತ್ತು ನೀವು ಕೆಲಸ ಮಾಡಲು ಬಯಸಿದರೆ ಆದರೆ ದೈಹಿಕ ಸಡಿಲತೆಯಿಂದಾಗಿ ನಿಮಗೆ ಸೋಮಾರಿತನ ಬರುತ್ತದೆ. ಬೆಳಿಗ್ಗೆ ಮನೆಯಲ್ಲಿ ಯಾರೊಂದಿಗಾದರೂ ಜಗಳವಾಗುವುದರಿಂದ ನೀವು ಮಾನಸಿಕವಾಗಿ ಚಿಂತಿತರಾಗುವಂಥ ಸಾಧ್ಯತೆ ಇದೆ. ಕುಟುಂಬದ ಸದಸ್ಯರು ಯಾವುದೇ ಕಾರಣಕ್ಕಾಗಿ ನಿಮಗೆ ಅಥವಾ ನಿಮ್ಮ ಮೇಲೆ ಪ್ರಾಬಲ್ಯವನ್ನು ಇವತ್ತು ಸಾಧಿಸಲು ಆಗುವುದಿಲ್ಲ. ನೀವು ಇವತ್ತು ನಿಮ್ಮ ಕುಟುಂಬದ ಸದಸ್ಯರ ಮೇಲೆ ನೀವೇ ಪ್ರಾಬಲ್ಯ ಸಾಧಿಸುತ್ತೀರಿ. ಕೆಲಸದ ಪ್ರದೇಶಗಳಲ್ಲಿ ಸಹೋದ್ಯೋಗಿಗಳು ಅಥವಾ ಸೇವಕರನ್ನು ನೀವು ಅವಲಂಬಿಸಬೇಕಾಗುತ್ತದೆ. ಇಂದು ಆರ್ಥಿಕ ವಿಷಯಗಳನ್ನು ಪರಿಹರಿಸುವ ಬದಲು ಮತ್ತಷ್ಟು ಜಟಿಲತೆಯಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮ ಮೇಲೆ ಉದ್ಭವಿಸುತ್ತವೆ. ಕೆಲವು ಆರ್ಥಿಕ ಲಾಭಗಳಿಂದಾಗಿ ಸಂಜೆ ಸ್ವಲ್ಪ ಸಮಾಧಾನ ಆಗುವುದು. ಆದರೆ ಸಾಲವನ್ನು ತೆಗೆದುಕೊಳ್ಳುವ ಅವಶ್ಯಕತೆ ನಿಮಗೆ ಇವತ್ತು ಇದ್ದೇ ಇರುತ್ತದೆ. ಸಾಧ್ಯವಾದಷ್ಟು ಸಾಲವನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ. ಇಲ್ಲದಿದ್ದರೆ ಇದು ನೀವು ಬೇಕಾಬಿಟ್ಟಿ ಖರ್ಚು ಮಾಡಿ ಮತ್ತೆ ನೀವು ಸಾಲಕ್ಕೆ ಬೀಳಲು ಒಂದು ದಾರಿ ಆಗುತ್ತದೆ. ಆರೋಗ್ಯದಲ್ಲಿ ಇವತ್ತು ಸ್ವಲ್ಪ ತೊಂದರೆ ಇದೆ. ನಿಮಗೆ ಬೆನ್ನು ನೋವಿನ ಸಮಸ್ಯೆ ಇರುವಂಥ ಸಾಧ್ಯತೆ ಇದೆ. ಇವತ್ತು ಶ್ರೀಕೃಷ್ಣ ಮತ್ತು ರುಕ್ಮಿಣಿಯ ಫೋಟೋಗೆ ಪೂಜೆ ಮಾಡಿ ಅಥವಾ ಕೈ ಮುಗಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿನ ಸಂದರ್ಭಗಳು ಅಥವಾ ಏನು ಸನ್ನಿವೇಶಗಳು ನಿಮ್ಮ ಪರವಾಗಿ ಇರುತ್ತವೆ. ಅದು ಮನೆ ಅಥವಾ ನಿಮ್ಮ ಆಫೀಸ್ ಅಥವಾ ನೀವು ಯಾವುದೇ ಕೆಲಸ ಮಾಡುವ ಸ್ಥಳ ಆಗಿರಬಹುದು. ಎಲ್ಲೆಡೆ ನಿಮ್ಮ ವಿಜಯವನ್ನು ನೀವು ಇವತ್ತು ಅನುಭವಿಸುತ್ತೀರಿ. ನೀವು ಎಲ್ಲ ಪ್ರದೇಶಗಳಲ್ಲಿ ಇವತ್ತು ಗೆಲುವು ಪಡೆಯುತ್ತೀರಿ. ಯಾರೊಂದಿಗಾದರೂ ಚರ್ಚೆ ಅಥವಾ ವಿವಾದವಿದ್ದರೂ ಸಹ ಅದನ್ನು ನೀವು ಇವತ್ತು ಗೆಲ್ಲಿದ್ದೀರಿ. ಅದನ್ನು ಯಾವುದೇ ಸಂದರ್ಭಕ್ಕೆ ಅಥವಾ ಯಾವುದೇ ಹಂತಕ್ಕೆ ಬೇಕಾದರೂ ಅದನ್ನು ತೆಗೆದುಕೊಂಡು ಹೋಗಬಹುದು. ಅದು ಕೋರ್ಟಿನ ವಿವಾದ ಕೂಡ ಆಗಿರಬಹುದು. ಇವತ್ತು ನಿಮ್ಮದು ಗೆಲುವು ಖಂಡಿತ ಇದೆ. ನಿಮ್ಮ ಕೆಲಸ ಇವತ್ತು ಸರಳವಾಗಲಿದೆ.
ನಿಮ್ಮ ಸರಳ ನಡವಳಿಕೆಯ ಆಧಾರದ ಮೇಲೆ ನೀವು ನಿಮ್ಮ ಯಾವುದೇ ಕೆಲಸವನ್ನು ಇವತ್ತು ಮಾಡಬಹುದು. ಆದರೆ ಇದಕ್ಕೆ ವಿರುದ್ಧವಾಗಿ ವರ್ತಿಸುವ ಮೂಲಕ ನೀವು ಕೆಲವು ಬೆದರಿಕೆ ಹಾಗೂ ನಿಮ್ಮ ಆಸೆಯನ್ನು ಪೂರೈಸುವ ಜನರ ವಿರುದ್ಧ ನಡೆಗಳನ್ನು ನೀವು, ಅಂದರೆ ನಿಮ್ಮ ಬೆದರಿಕೆ ಕರೆಗಳು ಅಥವಾ ಒಂಥರ ಧಮಕಿಯ ಒಂದು ಕರೆಗಳು, ಒಂಥರ ಮಾತುಗಳು ನಿಮಗೆ ಇವತ್ತು ನಿಮ್ಮ ಸಂಬಂಧಿಕರ ಅಥವಾ ಸ್ನೇಹಿತರಿಂದ ಬರಬಹುದು. ಇದು ನಿಮಗೆ ಒಂಥರ ಮನಸ್ಸಿನ ಮೇಲೆ ಅಡ್ಡ ಪರಿಣಾಮ ಬೀರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದರಲ್ಲಿ ಇವತ್ತು ಉದ್ಯೋಗಸ್ಥರು ಅಥವಾ ಕಂಪನಿಯಲ್ಲಿ ಕೆಲಸ ಮಾಡುವವರು ತಮ್ಮ ಎದುರಿಗೆ ಇರುವವರ ಅಥವಾ ನಿಮ್ಮ ಏನು ಸಹೋದ್ಯೋಗಿಗಳ ಒಂದು ಅಸಹಾಯಕತೆಯನ್ನು ಹೆಚ್ಚು ನೀವು ಬಳಸಿಕೊಳ್ಳುತ್ತೀರಿ. ಕುಟುಂಬದ ವಾತಾವರಣ ಸ್ವಾರ್ಥಿ ಮತ್ತು ಅಸೂಯೆಯಿಂದ ಇವತ್ತು ಕೂಡಿರುತ್ತದೆ. ಸದಸ್ಯರು ಪರಸ್ಪರ ನಿಮಗೆ ಒಂಥರ ನಂಬಿಕೆ ದ್ರೋಹದ ಮೇಲೆ ಅಥವಾ ಒಂಥರ ಕೆಟ್ಟ ಮನುಷ್ಯನ ರೀತಿಯಲ್ಲಿ ನಿಮಗೆ ಇವತ್ತು ಒಂದೇ ದಿನ ನೋಡ್ತಾರೆ. ನಿಮ್ಮ ಆರೋಗ್ಯ ಮಧ್ಯಾಹ್ನದವರೆಗೆ ಮಾತ್ರ ಇವತ್ತು ಸಾಮಾನ್ಯವಾಗಿ ಇರುತ್ತದೆ. ನಂತರ ಅಸ್ವಸ್ಥತೆ ಒಂದು ಬರಲು ಪ್ರಾರಂಭಿಸುತ್ತದೆ. ಇನ್ನು ಮನೋರಂಜನೆಯ ಅವಕಾಶಗಳು ನಿಮಗೆ ಒದಗಿ ಬರೋದಿಲ್ಲ. ಇವತ್ತು ವಿಷ್ಣುವಿನ ಪೂಜೆ ಮಾಡಿ ಅಥವಾ ವಿಷ್ಣುವಿನ ಫೋಟೋಗೆ ಒಂಥರ ಕೈ ಮುಗಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಬಂದು ತುಲಾರಾಶಿ. ತುಲಾರಾಶಿಯವರಿಗೆ ಇಂದು ದುಬಾರಿ ದಿನವಾಗಲಿದೆ. ದೇಶೀಯ ಅಥವಾ ನಿಮ್ಮ ಸಂತೋಷಕ್ಕಾಗಿ ಮತ್ತು ವ್ಯಾಪಾರದ ಬೆಳವಣಿಗೆಗಾಗಿ ನೀವು ಹೆಚ್ಚು ಖರ್ಚು ಮಾಡಬೇಕಾಗುತ್ತದೆ. ಇವತ್ತು ಬೆಳಗಿನಿಂದಲೇ ಬಂಧುಗಳು ಏನೇ ಹಠ ಹಿಡಿದರೂ ಸಿಟ್ಟಿಗಿದ್ದು ಖರ್ಚು ಮಾಡಿದ ನಂತರವೇ ನಿಮ್ಮನ್ನು ಒಪ್ಪುತ್ತಾರೆ. ವ್ಯಾಪಾರದಲ್ಲಿ ಒಂದಲ್ಲ ಒಂದು ಕಾರಣಕ್ಕೆ ಖರ್ಚು ಬರುವುದು ನಿಮಗೆ ಸಾಮಾನ್ಯ ಆಗಲಿದೆ. ಮಧ್ಯಾಹ್ನದ ತನಕ ನಿಮಗೆ ಬಿಡುವಿಲ್ಲದ ಕೆಲಸ ಇದೆ. ಈ ಸಮಯದಲ್ಲಿ ನೀವು ಬಯಸಿದ ಕೆಲಸವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ವಿಳಂಬದಿಂದ ನೀವು ಲಾಭವನ್ನು ಪಡೆಯುತ್ತೀರಿ. ಸಂಜೆಯ ಹೊತ್ತಿಗೆ ನಿಮಗೆ ಲಾಭವಾಗುವಂಥ ಸಾಧ್ಯತೆ ಇದೆ. ಇಂದು ನಿಮ್ಮ ಮನಸ್ಥಿತಿ ಹೆಚ್ಚು ಆಹ್ಲಾದಕ ಅಥವಾ ಖುಷಿಯ ವಾತಾವರಣದಲ್ಲಿ ಇರುತ್ತದೆ. ನೀವು ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮನರಂಜನೆ ಮತ್ತು ಹಾಸ್ಯಗಳಿಗೆ ಏನು ಒಂಥರ ಮನಸ್ಸಿನಲ್ಲೇ ಯೋಚನೆ ಮಾಡಿ ಖುಷಿ ಪಡುತ್ತೀರಿ. ನಂತರ ಆರ್ಥಿಕ ಸಮಸ್ಯೆಗಳು ಇವತ್ತು ನಿಮ್ಮ ಜೀವನದಲ್ಲಿ ಉದ್ಭವಿಸುವಂಥ ಸಾಧ್ಯತೆ ಇದೆ. ಮನೆಯಲ್ಲಿ ಯಾರೊಬ್ಬರಾದರೂ ಆರೋಗ್ಯಕ್ಕಾಗಿ ಖರ್ಚು ಮಾಡಬೇಕಾಗುತ್ತದೆ. ನಿಮ್ಮ ಸಹೋದರ ಅಥವಾ ಸಹೋದರಿ ಅಥವಾ ಒಡಹುಟ್ಟಿದವರ ಮೇಲೆ ನೀವು ಇವತ್ತು ಹಣವನ್ನು ಆಸ್ಪತ್ರೆಯಲ್ಲಿ ಖರ್ಚು ಮಾಡಲಿದ್ದೀರಿ. ಹನುಮಂತನಿಗೆ ಅಥವಾ ಹನುಮಾನ್ ದೇವರಿಗೆ ಪೂಜೆಯನ್ನು ಮಾಡಿ ಅಥವಾ ಕೈ ಮುಗಿದರೂ ಕೂಡ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಬಂದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇಂದು ನಿಮ್ಮ ಮನಸ್ಸು ಸ್ವಲ್ಪ ಗೊಂದಲದಲ್ಲಿ ಇರುವಂಥ ಸಾಧ್ಯತೆ ಇದೆ. ದಿನದ ಆರಂಭದಿಂದ ಕೂಡ ನೀವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ನೀವು ತಡವಾಗಿ ಮಾಡುತ್ತೀರಿ. ಮಧ್ಯಾಹ್ನದವರೆಗೆ ನೀವು ಕಠಿಣ ಪರಿಶ್ರಮಕ್ಕೆ ಅನುಗುಣವಾಗಿ ಹೆಚ್ಚಿನ ಲಾಭವನ್ನು ಬಯಸುತ್ತೀರಿ. ಆದರೆ ಅದು ಮಧ್ಯಾಹ್ನ ತನಕ ಬರುವುದಿಲ್ಲ. ಸಂಜೆಯ ಮೇಲೆ ನಿಮ್ಮ ಲಾಭದಲ್ಲಿ ಏರಿಕೆಯಾಗುವಂಥ ಸಾಧ್ಯತೆ ಇದೆ. ಇನ್ನು ದಿನದಲ್ಲಿ ಮನಸ್ಸನ್ನು ಮನಸ್ಸು ಕೆಲಸವನ್ನು ಬಿಟ್ಟು ಅನಂತ್ರಿಯತ ವಿಷಯಗಳಲ್ಲಿ, ನಿಮ್ಮದು ಬೇಡವಾದಂಥ ವಿಷಯಗಳಲ್ಲಿ ಅಥವಾ ಯಾವುದೋ ಒಂದು ವಿಚಾರದಲ್ಲಿ ಓಡಾಡುತ್ತದೆ. ಆದರೆ ಮಧ್ಯಾಹ್ನದ ನಂತರ ನಿಮ್ಮ ಮನಸ್ಸಿನಲ್ಲಿ ಒಂಥರ ಸ್ಥಿರತೆ ಇರುತ್ತೆ. ನೀವು ಯಶಸ್ಸನ್ನು ಪಡೆದರೆ ನೀವು ಅಪೂರ್ಣ ಕಾರ್ಯಗಳನ್ನು ತರಾತುರಿಯಲ್ಲಿ ಇವತ್ತು ಪೂರ್ಣಗೊಳಿಸುತ್ತೀರಿ. ಆದರೂ ನಿಮ್ಮ ಕೆಲಸದಲ್ಲಿ ನೀವು ಖಂಡಿತವಾಗಿ ಇವತ್ತು ಯಶಸ್ಸು ಪಡೆಯುತ್ತೀರಿ. ಅದು ಮಧ್ಯಾಹ್ನದ ಮೇಲೆ. ಬೆಳಗ್ಗೆ ತನಕ ನಿಮಗೆ ಏನು ದಿನ ಸರಿ ಇಲ್ಲ, ಬಟ್ ಮಧ್ಯಾಹ್ನದ ಮೇಲೆ ನಿಮಗೆ ದಿನ ಸರಿ ಇದೆ. ನಿಮ್ಮ ಯಶಸ್ಸು ಖಂಡಿತ ಪಡೆಯುತ್ತೀರಿ. ನಿಮ್ಮ ಕೆಲಸ ಬಿಟ್ಟು ಬೇರೆಯವರ ಸಮಸ್ಯೆ ಬಗೆಹರಿಸುವುದರಿಂದ ನಿಮಗೆ ಸಮಯ ವ್ಯರ್ಥವಾಗುವಂಥ ಸಾಧ್ಯತೆ ಇದೆ. ಉದ್ಯೋಗಿಗಳಿಗೆ ಹೆಚ್ಚುವರಿ ಕೆಲಸ ಸಿಗುವುದರಿಂದ ಇವತ್ತು ಅನಾನುಕೂಲ ಆಗಲಿದೆ. ನಿಮಗೆ ಒಂಥರ ಏನು ಮನಸ್ಸಿನಲ್ಲಿ ನೆಮ್ಮದಿ ಇರುವುದಿಲ್ಲ. ನೀವು ಇವತ್ತು ಕಚೇರಿಯಲ್ಲಿ ಬೇರೆಯವರ ಕೆಲಸವನ್ನು, ಅಂದರೆ ಬೇರೆ ಸಹೋದ್ಯೋಗಿಗಳ ಕೆಲಸವನ್ನು ನೀವು ಮಾಡಬೇಕಾಗುತ್ತದೆ. ಇಂದು ಗಳಿಕೆಯ ಅವಧಿಯಲ್ಲೂ ಕೂಡ ನಿಮಗೆ ಯಾವುದೇ ಏನು ಆಶಾಭಾವನೆ ಇಲ್ಲ. ನೀವಿವತ್ತು ಪುಕ್ಕಟೆ ಕೆಲಸ ಮಾಡುವಂಥ ಸಾಧ್ಯತೆ ಇದೆ. ಕುಟುಂಬವು ನಿಮ್ಮ ಮೇಲೆ ಹೆಚ್ಚಿನ ಭರವಸೆಯನ್ನು ಇರಿಸಿದೆ. ಇಂದು ನೀವು ನಿರಾಶೆಗೊಳ್ಳಬೇಕಾಗುತ್ತದೆ. ಅಂದರೆ ಕುಟುಂಬದವರ ಮೇಲೆ ನಿರಾಶೆಗೊಳ್ಳಬೇಕಾಗುತ್ತದೆ. ನಿಮಗೆ ಇವತ್ತು ಕೈಕಾಲುಗಳಲ್ಲಿ ನೋವು ಮತ್ತು ಒಂಥರ ದೌರ್ಬಲ್ಯ ಇರುವಂಥ ಸಾಧ್ಯತೆ ಇದೆ. ಇವತ್ತು ರಾಮನಿಗೆ ಹೂಗಳನ್ನು ಅರ್ಪಿಸಿ ಅಥವಾ ಪೂಜೆ ಮಾಡಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಧನುರಾಶಿ. ಧನುರಾಶಿಯವರಿಗೆ ಇಂದು ಒಂದು ಒಳ್ಳೆಯ ದಿನ ಆಗಲಿದೆ ಅಂತ ಹೇಳಬಹುದು. ಹಣಕಾಸಿನ ಸಮಸ್ಯೆಗಳು ದಿನದ ಆರಂಭದಿಂದಲೇ ನಿಮ್ಮನ್ನು ಒಂಥರ ಚಂಚಲಗೊಳಿಸುತ್ತದೆ. ಏನು ಟೆನ್ಷನ್ ಮಾಡುವಂಥ ವಿಷಯ ಅಲ್ಲ. ಇಂದು ನಿಮ್ಮ ನ್ಯೂನತೆಗಳು ಅಥವಾ ವೈಫಲ್ಯಗಳನ್ನು ಇತರರ ಮೇಲೆ ಹೇರುವುದರಿಂದ ವಿವಾದಗಳು ಉದ್ಭವಿಸುವಂಥ ಸಾಧ್ಯತೆ ಇದೆ. ಮನೆಯ ಮಹಿಳೆಯರು ಎಲ್ಲ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಮಾಡುತ್ತಾರೆ. ಆದರೆ ಹಣಕಾಸಿನ ವಿಷಯಗಳಲ್ಲಿ ಅವರು ಅತೃಪ್ತರಾಗಿರುತ್ತಾರೆ. ಸಾರ್ವಜನಿಕ ವಲಯದಲ್ಲೂ ಗೌರವ ಕಳೆದುಕೊಳ್ಳುವ ಸಂಭವವಿದ್ದು ನಿಮ್ಮ ಸ್ವಂತ ವ್ಯವಹಾರವನ್ನು ಗಮನದಲ್ಲಿ ಇಟ್ಟುಕೊಂಡರೆ ಒಳ್ಳೆಯದು. ಯಾರಿಗೂ ಕೇಳದೆ ಸಲಹೆ ನೀಡಬೇಡಿ. ದಿನವು ಶಾಂತವಾಗಿ ಕಳೆಯುವಂಥ ಸಾಧ್ಯತೆ ಇದೆ. ಕೆಲಸದ ಸ್ಥಳಗಳಲ್ಲಿ ನಿಮಗೆ ಇವತ್ತು ಹಣದ ಲಾಭ ಇದೆ, ವ್ಯಾಪಾರದಲ್ಲಿ ಲಾಭ ಇದೆ. ಆದರೆ ಪ್ರಾಯೋಗಿಕತೆಯ ಕೊರತೆಯಿಂದ ನೀವು ಕೆಲವು ನ್ಯೂನತೆಗಳು ನಿಮಗೆ ಬಾಧಿಸಲಿವೆ. ಹೂಡಿಕೆ ಮಾಡುವ ಮೊದಲು ಕೆಲವು ಗೊತ್ತಿರುವಂಥ ವಿಷಯ ಅಥವಾ ತಜ್ಞರ ಅಥವಾ ಏನು ಅದರಲ್ಲಿ ಅನುಭವ ಇರುವಂಥ ಜನರನ್ನು ಸಂಪರ್ಕಿಸಲು ಮರೆಯದಿರಿ. ವಯೋವೃದ್ಧರ ನಿರ್ಲಕ್ಷ್ಯದಿಂದ ಮನಸ್ಸು ದುಃಖಕರವಾಗುವುದು. ಮಾನಸಿಕ ಉದ್ವೇಗ ಇವತ್ತು ನಿಮಗೆ ಉಂಟಾಗುವಂಥ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಏನು ತೊಂದರೆ ಇಲ್ಲ. ಇವತ್ತು ಗಾಯತ್ರಿ ಮಂತ್ರವನ್ನು ಅಥವಾ ಗಾಯತ್ರಿ ಫೋಟೋಗೆ ಕೈ ಮುಗಿದರೆ ಒಳ್ಳೆಯದು. ಗಾಯತ್ರಿ ಮಂತ್ರವನ್ನು ಪಠಿಸಿದರೂ ಕೂಡ ಏನು ಸಮಸ್ಯೆ ಇಲ್ಲ. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಇಂದು ಹಣದ ಲಾಭದ ಪ್ರಬಲ ಸಾಧ್ಯತೆಗಳು ಇವೆ. ಆದರೆ ಇಂದು ನಿಮ್ಮ ದೊಡ್ಡ ಮಹತ್ವಾಕಾಂಕ್ಷೆಗಳು ಏನು ಕನಸು ಕಾಣಲು ನೀವು ಇಷ್ಟಪಡುತ್ತೀರಿ. ಹಣವು ಅಗತ್ಯಕ್ಕೆ ಅನುಗುಣವಾಗಿ ಲಭ್ಯವಿರುತ್ತದೆ ಅಂತ. ಆದರೆ ತಾಳ್ಮೆ ಇರೋದಿಲ್ಲ. ಹೆಚ್ಚಿನದನ್ನು ಪಡೆಯುವ ಹಂಬಲವು ನಿಮ್ಮನ್ನು ಮಾನಸಿಕವಾಗಿ ಚಂಚಲಗೊಳಿಸುತ್ತದೆ. ದಿನವಿಡೀ ಒಂದಲ್ಲ ಒಂದು ಕೆಲಸದಲ್ಲಿ ನೀವು ನಿರತರಾಗಿ ಇರುತ್ತೀರಿ. ಕೆಲಸದ ಸ್ಥಳದಲ್ಲಿ ಹೆಚ್ಚು ಓಡಾಟ ಇರುತ್ತದೆ, ಆದರೆ ಆ ಪ್ರಮಾಣದಲ್ಲಿ ಯಶಸ್ಸು ನಿಮಗೆ ಸಿಗೋದಿಲ್ಲ. ದೇಶೀಯ ಮತ್ತು ಸಾರ್ವಜನಿಕ ಕೆಲಸಗಳಲ್ಲಿ ಆಸಕ್ತಿ ವಹಿಸದೇ ಇರುವುದಕ್ಕಾಗಿ ನಿಮ್ಮನ್ನು ಇವತ್ತು ಜನ ಟೀಕಿಸಬಹುದು. ಉದ್ಯೋಗಸ್ಥರು ಕೆಲಸ ಇತ್ಯರ್ಥಪಡಿಸುವ ಆತುರದಲ್ಲಿ ಇರುತ್ತಾರೆ. ಆದರೆ ಕೆಲಸದ ವಿಪರೀತದಿಂದಾಗಿ ಮನಸ್ಸಿನಲ್ಲಿರುವ ಆಸೆಯನ್ನು ಪೂರೈಸುವ ವಿಷಯ ನಿಮಗೆ ಏನು ಆಗೋದಿಲ್ಲ, ಅಥವಾ ನಿಮಗೆ ಅತ್ಯಂತ ಕೆಲಸ ಇರುವುದರಿಂದ ಮನಸ್ಸಿನ ಆಸೆಗಳು ನಿಮ್ಮದು ಇವತ್ತು ಪೂರೈಕೆ ಆಗೋದಿಲ್ಲ. ಕೆಲವು ಕಾರಣಗಳಿಂದ ದೂರದಲ್ಲಿ ನೆಲೆಸಿರುವ ಬಂಧುಗಳೊಂದಿಗೆ ನೀವು ಶತ್ರುತ್ವದ ಒಂದು ಅನುಭವವನ್ನು ಇವತ್ತು ಪಡೆಯಬಹುದು. ಅದು ನಿಮ್ಮ ಕೆಟ್ಟ ಕಲ್ಪನೆ, ಅಂದರೆ ನಿಮಗೆ ತಪ್ಪು ಕಲ್ಪನೆಯಿಂದ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಬಂಧುಗಳ ತಪ್ಪು ಏನಿರುವುದಿಲ್ಲ, ಹೆಚ್ಚಾಗಿ ನಿಮ್ಮ ತಪ್ಪುನೇ ಇರೋದು. ಮತ್ತು ಅಂತ್ಯಕಾಲದಲ್ಲಿ ಪ್ರಯಾಣವನ್ನು ಮುಂದೂಡುವ ಸಾಧ್ಯತೆ ಇದೆ, ಏಕೆಂದರೆ ಪ್ರಯಾಣದ ಮೊತ್ತವನ್ನು ನೀವು ಭರಿಸಲು ಆಗದೇ ಇರುವಂಥದ್ದು ಇದೆ. ಇಂದು ಆರೋಗ್ಯವು ಉತ್ತಮವಾಗಿದೆ, ಏನು ತೊಂದರೆ ಇಲ್ಲ ಆರೋಗ್ಯದಲ್ಲಿ. ಇವತ್ತು ವಿಷ್ಣು ಮತ್ತು ಗರುಡ ಎರಡನ್ನೂ ಸ್ಮರಣೆ ಮಾಡಿದರೆ ಒಳ್ಳೆಯದು, ಆದರೆ ನೀವು ಗರುಡನನ್ನು ಸ್ಮರಣೆ ಮಾಡಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಇಂದು ಬಹಳ ನಿರೀಕ್ಷೆಗಳನ್ನು ನೀವು ಇವತ್ತು ಹೊಂದಿರುತ್ತೀರಿ. ಒಂದು ದಿನದ ಕಾರ್ಯನಿರತೆಯ ನಂತರ ಸಂಜೆ ನಿಮಗೆ ತೃಪ್ತಿ ಸಿಗುತ್ತದೆ. ಕೆಲಸದ ಪ್ರದೇಶದಲ್ಲಿ ಮಧ್ಯಾಹ್ನದವರೆಗೆ ಉದಾಸೀನತೆ ಇರುತ್ತದೆ. ಸೋಮಾರಿತನವನ್ನು ತಪ್ಪಿಸಿ, ಇಲ್ಲದಿದ್ದರೆ ನಾಳೆ ನಿಮಗೆ ಇಂದಿನ ಲಾಭಗಳು ಸಿಗುವುದಿಲ್ಲ. ಇವತ್ತು ನೀವು ಕೆಲಸ ಮಾಡಿದರೆ ಅದರ ಲಾಭ ನಿಮಗೆ ನಾಳೆ ಸಿಗುತ್ತದೆ. ಕುಟುಂಬದ ವಾತಾವರಣವೇ ಇಂದು ಏನು ತೊಂದರೆ ಇಲ್ಲ, ಆರಾಮಾಗಿ ಇದೆ. ಸಂಬಂಧಿಕರು ಕೆಲವು ದುಬಾರಿ ವಸ್ತುಗಳನ್ನು ಖರೀದಿಸಲು ನಿಮಗೆ ಒತ್ತಾಯಿಸುತ್ತಾರೆ ಮತ್ತು ನಿಮ್ಮನ್ನು ಒಂಥರ ಒತ್ತಡಕ್ಕೆ ಸಿಲುಕಿಸುತ್ತಾರೆ. ಆರೋಗ್ಯ ಏನು ತೊಂದರೆ ಇಲ್ಲ, 50-50 ತೊಂದರೆ ಇಲ್ಲ. ಮತ್ತು ನೀವು ಇವತ್ತು ನಿಮ್ಮ ಮಕ್ಕಳ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿದರೆ ಒಳ್ಳೆಯದು. ಮಕ್ಕಳಿಂದ ನಿಮಗೆ ಸಮಸ್ಯೆ ಬರುವಂಥ ಸಾಧ್ಯತೆ ಇದೆ. ಇನ್ನು ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಹಿಡಿತವಿದ್ದರೆ ಒಳ್ಳೆಯದು. ಮಾತಿನ ಮೇಲೆ ಹಿಡಿತ ಇದ್ದರೆ ಜಗಳ ಅಥವಾ ಬೇಡವಾದಂಥ ವಾದ ವಿವಾದಗಳಲ್ಲಿ ತಪ್ಪಿಸಬಹುದು. ಮತ್ತು ಬೇಡವಾದಂಥ ವಾದ ವಿವಾದಗಳು ಅಥವಾ ನೆರೆಹೊರೆಯವರೊಂದಿಗೆ ಯಾವುದೇ ವಾದ ವಿವಾದ ಇವತ್ತು ಬೇಡ. ಇವತ್ತು ಶ್ರೀ ಲಕ್ಷ್ಮೀನಾರಾಯಣನನ್ನು ಪೂಜಿಸಿ ಮತ್ತು ಫೋಟೋಗೆ ಕೈ ಮುಗಿದರೆ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಇಂದು ನೀವು ಯಾವುದೇ ಗುರಿಯನ್ನು ಹೊಂದಿಲ್ಲದಿದ್ದರೆ ನಿಮ್ಮ ಉದ್ದೇಶದಿಂದ ನೀವು ವಿಮುಖರಾಗಬಹುದು. ದಿನವು ಇವತ್ತು ನಿಮಗೆ ಪ್ರಯೋಜನಕಾರಿ ಆಗಿದೆ ಮತ್ತು ಅದರ ಲಾಭವನ್ನು ಪಡೆಯಲು ನೀವು ಇವತ್ತು ದೃಢ ನಿಶ್ಚಯದಿಂದ ಕೆಲಸ ಮಾಡಬೇಕಾಗುತ್ತದೆ. ನೀವು ಇಂದು ಯಾವುದೇ ಕೆಲಸವನ್ನು ಮಾಡಿದರೂ ಆರಂಭದಲ್ಲಿ ವೈಫಲ್ಯದ ಅಥವಾ ನೀವು ಅದರಲ್ಲಿ ಫೇಲ್ ಆಗುವಂಥ ಸಾಧ್ಯತೆ ಇದೆ. ಇದರಿಂದಾಗಿ ಮನಸ್ಸು ನಿಮ್ಮದು ನಿರಾಶೆಗೊಳ್ಳುತ್ತದೆ. ಪ್ರಯತ್ನ ಪಟ್ಟರೆ ಹಣದ ಆಗಮನ ನಿಮಗೆ ಇವತ್ತು ಆಗುವಂಥ ಸಾಧ್ಯತೆ ಇದೆ. ಇವತ್ತು ನೀವು ಹೆಚ್ಚು ಲವಲವಿಕೆಯಿಂದ ಹಾಗೂ ಉಲ್ಲಾಸದಿಂದ ಇರುತ್ತೀರಿ.
ಕೆಲಸ ಮಾಡುವಾಗಲೂ ಗಮನವು ನಿಮ್ಮದು ಬೇರೆಡೆ ಹೋಗುತ್ತದೆ. ಇದರಿಂದಾಗಿ ಕೆಲಸದಲ್ಲಿ ತಪ್ಪಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ ನೀವು ಸ್ವಲ್ಪ ಜಾಗ್ರತೆಯನ್ನು ವಹಿಸಿ, ಅಥವಾ ಉಲ್ಲಾಸದಿಂದ ಇದ್ದರೂ ಏನು ತೊಂದರೆ ಇಲ್ಲ, ಬಟ್ ಕೆಲಸದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಕೆಲಸ ಮಾಡಿದರೆ ಒಳ್ಳೆಯದು. ಮನೆಯ ವಾತಾವರಣ ಶಾಂತವಾಗಿದ್ದರೂ ಸಹ ನಿಮಗೆ ಇವತ್ತು ಒಳ್ಳೆಯದಾಗುವುದಿಲ್ಲ. ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಇದೆ. ಇವತ್ತು ನೀವು ಲಕ್ಷ್ಮೀದೇವಿಗೆ ಹೂವನ್ನು ಅರ್ಪಿಸಿ.